ನಮಸ್ಕಾರ ರೀ ಎಲ್ಲರಿಗೂ. ಇವತ್ತಿನ ವಿಡಿಯೋದಾಗ ರೀ ನಾವು ನಿಮ್ಗೆ ಅತ್ಯಂತ ಆರೋಗ್ಯಕರವಾದಂತಹ ಮೆಂತ್ಯ ಹಿಟ್ಟನ್ನು ಹೆಂಗೆ ಮಾಡೋದು, ಅದನ್ನು ಹೆಂಗೆ ತಿನ್ನೋದನ್ನ ಸಂಪೂರ್ಣವಾಗಿ ತೋರಿಸ್ಕೊಡವ್ರಿದ್ದೀರಿ. ಇದು ಬೆಳೆಯುವ ಮಕ್ಕಳಿಗೆ, ಋತುಮತಿಯರಿಗೆ, ಬಾಣಂತಿಯರಿಗೆ ಒಂದು ಅತ್ಯಂತ ಅಂದ್ರೆ ಅತ್ಯಂತ ಆರೋಗ್ಯಕರ ರೆಸಿಪಿ. ನೋಡಕ್ಕಿರಿ ಬರ್ರಿ ಹಂಗಾರ.
ಬಿಸಿ ಬಿಸಿ ಇದೆ ನಳಪಾಕ ದಿನ ದಿನ ನೂತನ.
ಬರ್ರಿ, ಮೊದಲಿಗೆ ನಿಮ್ಗೆ ನಾವು Menthya hittu ಮಾಡಕ್ಕೆ ಏನೇನು ಬೇಕಂತೇಳಿ ತೋರಿಸ್ಬಿಡ್ತೀವಿ. ಈ ಬೇಳೆ ಏನು ತೋರಿಸ್ತೀನಿ ಎಲ್ಲ ಒನ್ ತರ್ಡ್ ಕಪ್ ತಗೋರಿ. ಕಡಲೆ ಬೇಳೆ ನೀವು ತಗೋಬೇಕಾಕತ್ರಿ ಮೊದಲಿಗೆ. ಎರಡನೇದ ನೀವು ತೊಗರಿ ಬೇಳೆ ತಗೋಬೇಕಾಕೈತ್ರಿ. ಮೂರನೇದ ಹೆಸರು ಬೇಳೆ ನೀವು ತಗೋಬೇಕಾಕೈತ್ರಿ. ಕಡಲೆ ಬೇಳೆ, ತೊಗರಿ ಬೇಳೆ, ಹೆಸರು ಬೇಳೆ. ನೆಕ್ಸ್ಟ್ ನೀವು ಉದ್ದಿನ ಬೇಳೆನೂ ತಗೋಬೇಕಾಕೈತ್ರಿ. ಆಮೇಲೆ ಒಂದೂವರೆ ಟೇಬಲ್ ಸ್ಪೂನ ನೀವು ಸ್ವಲ್ಪ ಈಗ ಕೊತ್ತಂಬರಿ ಕಾಳು ಅಂದ್ರೆ ಧನಿಯಾ ಕಾಳು ತಗೋರಿ. ಸ್ವಲ್ಪ ಜೀರಿಗೆ ಬೇಕಾಗ್ತಾವ್ರಿ. ನೆಕ್ಸ್ಟ್ ಏನಂತಿರಲ್ಲ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನ ನಾವು ತಗೋಬೇಕಾಕೈತ್ರಿ. ಆಮೇಲೆ ಕಾಳು ಮೆಣಸು ಅಥವಾ ಮೆಣಸಿನ ಕಾಳು ರೀ, ಕಪ್ಪು ಮೆಣಸಿನ ಕಾಳು. ನೆಕ್ಸ್ಟ್ ರೀ ಒಂದು ಸ್ವಲ್ಪ ನಾವು ಮೆಂತೆ ಕಾಳು, ಭಾಳ ತಗೊಳಕ್ ಹೋಗ್ಬೇಡ್ರಿ ಮೆಂತೆ ಕಾಳು. ಆಮೇಲೆ ಒಣ ಮೆಣಸಿನ್ಕಾಯಿ, ಕೆಂಪು ಒಣ ಮೆಣಸಿನ್ಕಾಯಿ ರೀ. ಸ್ವಲ್ಪ ಅರಿಶಿನ ಪುಡಿ ನಾವು ತಗೋಬೇಕ್ರಿ. ಇನ್ನು ಲಾಸ್ಟಿಗೆ ನಾವು ಸ್ವಲ್ಪ ಅಂದ್ರೆ ಸ್ವಲ್ಪ ಹಿಂಗನ್ನ ತಗೋಬೇಕಾಕೈತ್ರಿ. ಈಗ ಹೆಂಗೆ ಮಾಡೋದು ಈ ಮೆಂತೆ ಹಿಟ್ಟನ್ನ ನೋಡೋದಾದ್ರೆ ರೀ, ಮೊದಲಿಗೆ ಒಂದು ಕಡಾಯಿ ಅಥವಾ ತವಾದಾಗ ಹೆಂಗಾರೆ ಮಾಡ್ಬೋದ್ರಿ. ಒಟ್ಟು ನಾವು ಹುರ್ಕೊಳ್ಬೇಕ್ರಿ ಎಲ್ಲಾನು. ಮೊದ್ಲಿಗೆ ಏನ್ ಮಾಡ್ತೀವಪ್ಪ ಅಂತಂದ್ರ ಕಡಲೆಬೇಳೆ ತೊಗೊಂಡಿದ್ದೀವಲ್ಲ, ಕಡಲೆಬೇಳೆ ಸ್ವಲ್ಪ ಹುರ್ಕೊಳ್ರಿ. ಅಂದ್ರೆ ಡ್ರೈ ರೋಸ್ಟ್, ಎಣ್ಣೆ ಅದು ಏನು ಹಾಕಕ್ ಹೋಗ್ಬೇಡ್ರಿ. ಒಟ್ಟ ಸ್ವಲ್ಪ ಅವು ಕಲರ್ ಚೇಂಜ್ ಆಗುತ್ತನ, ಅವು ಕುಟುಂಬ ಕುಟುಂಬ ಅನ್ನುತನೂ ನೀವು ಹುರ್ಕೊಳ್ಬೇಕಾಕೈತ್ರಿ. ಇವು ಹುರಿಲ್ರಿ. ಇದೇನೈತ್ರಲ್ಲ ಒಂದು ರೆಸಿಪಿ ಮಹಾರಾಷ್ಟ್ರ ಮತ್ತು ಉತ್ತರ ಕರ್ನಾಟಕದಾಗ ಹುಟ್ಟಿದಾದ್ರೂ ಚಲೋ ಅಂತದನ್ನ ಮನುಷ್ಯ ಎಲ್ಲಾನು ತಗೋಬೇಕಂತ್ರಿ. ಅದಕ್ಕೆ ನಮ್ಮ ಎಲ್ಲಾ ಮೊದ್ಲಿನವ್ರು ಇದನ್ನ ಅಳವಡಿಸ್ಕೊಂಡ್ ಬಿಟ್ರು. ಸೊ ಅದ ಒಂದು ರೆಸಿಪಿ ರೀ. ಈಗ ನೋಡ್ರಿ, ನಮ್ಮ ಕಡಲೆಬೇಳೆ ಹುರ್ಕೊಂಡಿದ್ದೇವ್ರಿ. ನೆಕ್ಸ್ಟ್ ಈ ತೊಗರಿ ಬೇಳೆಯನ್ನ ಹುರ್ಕೊಳತ್ತೇವು. ತೊಗರಿ ಬೇಳೆ ಸ್ವಲ್ಪ ನಾವು ಇಲ್ಲಿ ಮೇಲ್ಗಡೆ ಸಿಪ್ಪಿದ್ದದಾವ, ನೀವು ಯಾವ್ದು ಬೇಕಾ ತಗೊಂಡ್ ನಡಿತೈತ್ರಿ. ಆದ್ರ ಚಲೋ ತಂಗಿ ಹುರಿಬೇಕಾಕೈತ್ರಿ. ಆದ್ರೆ ಎಲ್ಲಿನೂ ನೀರು ಬಳಸಂಗಿಲ್ಲ, ಎಣ್ಣೆ ಬಳಸಂಗಿಲ್ಲ ಮೊದಲಿಗೆ ಹುರ್ಕೊಳ್ಳುವಾಗ. ಈ ತೊಗರಿ ಬೇಳೆ ಹುರಿಯತ್ತೇವ್ರಲ್ಲ, ಅದ್ರಾಗ ನಾವು ಉದ್ದಿನ ಬೇಳೆನೂ ಹಾಕಿದ್ವಿ ಮತ್ತ ಹೆಸರು ಬೇಳೆನೂ ಹಾಕಿದ್ವಿ. ಇವನ್ನ ನಾವು ಸಪ್ರೇಟ್ ಸಪ್ರೇಟನ್ನು ಹುರ್ಕೊಳ್ಬೋದ್ರಿ. ಇಲ್ಲ ನಾವು ಒಮ್ಮೆ ಹುರ್ಕೋತೀವಿ ಅಂತಂದ್ರ ನೀವು ಒಮ್ಮೆನೂ ಹುರ್ಕೊಳ್ಬೋದ್ರಿ. ನಿಮ್ಗೆ ಹೆಂಗ ಇಷ್ಟ ಆಗ್ತೈತ್ರಲ್ಲ ಹಂಗೆ ಮಾಡ್ರಿ. ನೀವು ಹುರಿಯುವಾಗ ಆ ಬೇಳೆ ಸ್ಮೆಲ್ ಬರ್ತದೆ, ಒಂದು ಮಸ್ತ್ ಪರಿಮಳ ಬರ್ತೈತ್ರಿ. ಅದು ಬರುತನನು, ಆ ಒಂದು ಅರೋಮ ಬರುತನನು ನೀವು ಹುರ್ಕೊಳ್ಬೇಕಾಕತ್ರಿ. ಅಂದ್ರೆ ರೋಸ್ಟ್ ಮಾಡ್ಬೇಕು. ಚಲೋ ತಂಗಿ ನೀವು ಮಾಡ್ರಿ. ಈಗ ನೋಡ್ಬೋದು ನೀವು ಕಲರ್ ಚೇಂಜ್ ಆಗೈತಿ. ಇಷ್ಟು ಮಾಡಿ ನಾವು ಎಲ್ಲಾನು ಒಂದು ಪ್ಲೇಟ್ನಾಗ ತಕ್ಕೊಂಡ ಇಟ್ಕೊಳತ್ತೀವ್ರಿ. ಫಸ್ಟಿಗೆ ಒಂದ್ ಕಡೆ ತಕ್ಕೊಂಡ ಇಟ್ಕೊಂಡ್ಬಿಡ್ರಿ. ಈಗ ಬೇಳೆ ಎಲ್ಲ ನೀವು ಹುರ್ಕೊಂಡಿರಿ. ಇನ್ನೇನು ಮಾಡ್ಬೇಕಪ್ಪ ಅಂತಂದ್ರೆ ನಾವು ಮೆಂತೆ ಕಾಳು ಹಾಕಿದಿರಿ. ಮೆಂತೆ ಕಾಳು ಒಂದು ಟೀ ಸ್ಪೂನ್ ಅಥವಾ ಎರಡು ಟೀ ಸ್ಪೂನ್ ಇಷ್ಟ. ಭಾಳ ಅಂದ್ರೆ ಭಾಳ ಹಾಕಂಗಿಲ್ಲ ರೀ. ಆದ್ರೆ ಹೆಸರು ಮೆಂತೆ ಹಿಟ್ಟ, ಅದ್ರ ಅನ್ನ ಬಾಂಡ್ ಐತಿ ರೆಸಿಪಿಗೆ ರೀ. ಆದ್ರೆ ಅದನ್ನು ಭಾಳ ನಾವು ಯೂಸ್ ಮಾಡಂಗಿಲ್ಲ, ಸ್ವಲ್ಪ ಹಾಕ್ಬೇಕ್ರಿ. ಈಗ ಧನಿಯಾ ಕಾಳು ಹಾಕಿದೀವಿ, ಜೀರಿಗೆ ಹಾಕಿದೀವಿ, ಕಾಳು ಮೆಣಸು ಹಾಕಿದೀವಿ ರೀ. ಈಗ ನಾಲ್ಕು ಥರ ಹಾಕಿದೀವಿ. ಏನೇನು ಅಂತಂದ್ರೆ ಇನ್ನೊಮ್ಮೆ ಹೇಳ್ತೇನೆ ನೋಡ್ರಿ. ಮೆಂತೆ ಕಾಳು, ಆಮೇಲೆ ಜೀರಿಗೆ, ಧನಿಯಾ ಕಾಳು ಅಂದ್ರೆ ಕೊತ್ತಂಬರಿ ಕಾಳು ರೀ, ಆಮೇಲೆ ಕಾಳು ಮೆಣಸು ಅಥವಾ ಪೆಪ್ಪರ್ ಸೀಡ್ಸ್ ಅವನು ಹುರ್ಕೊಂಡ ನಾವು ತೆಗೆದ ಇಟ್ಕೊಂಡ್ಬಿಡ್ರಿ. ಇನ್ನು ನಾವೆಲ್ಲ ಆದ್ಮೇಲೆ ರೀ ಕೆಂಪು ಒಣ ಮೆಣಸಿನ್ಕಾಯಿ ಅಥವಾ ಒಣ ಕೆಂಪು ಮೆಣಸಿನ್ಕಾಯಿ ಅಥವಾ ಡ್ರೈ ರೆಡ್ ಚಿಲ್ಲಿ ಅವನ್ನ ನೀವು ಸ್ವಲ್ಪ ಬಿಸಿ ಮಾಡ್ಕೋಬೇಕು. ಅಂದ್ರೆ ಏನರಿ ಹುರ್ಕೊಳ್ಬೇಕಾಕೈತ್ರಿ. ನೀವು ಬಾಣಂತಿಯರಿಗೆ ಅದು ಕೊಡತ್ತಿದ್ರು ಅಂತಂದ್ರ ರೀ ಇದನ್ನ ಸ್ವಲ್ಪ ಖಾರ ಕಡಿಮೆ ಮಾಡ್ರಿ. ನಾವು ಮೆಣಸಿನ್ಕಾಯಿ ಸ್ವಲ್ಪ ಜಾಸ್ತಿ ಆಗತ್ತೀವಿ, ಯಾಕಂತಂದ್ರ ಬಾಣಂತಿಯರಿಗೆ ಕೊಡತ್ತಿಲ್ರಿ. ಬಾಣಂತಿಯರಿಗೆ ಕೊಡೋರಿದ್ರೆ ಸ್ವಲ್ಪ ಕಡಿಮೆ ಮಾಡ್ರಿ. ಈ ಒಂದು ರೆಸಿಪಿ ಋತುಮತಿಯರಿಗೂ ಭಾಳ ಅಂದ್ರೆ ಭಾಳ ಒಳ್ಳೇದ್ರಿ. ಆಗಲೇ ನಾ ಹೇಳ್ದಂಗೆ ಸಣ್ಣ ಮಕ್ಕಳಿಗೆ ಇದೊಂದು ಭಾಳ ಅಂದ್ರೆ ಭಾಳ ಪೌಷ್ಟಿಕ ಆಹಾರ ಅಂತ ನೀವು ತಿಳ್ಕೊಂಡ ಬಿಡ್ರಿ. ಯಾಕಂದ್ರೆ ಮೊದಲಿನವ್ರೆಲ್ಲ ಯೂಸ್ ಮಾಡ್ತಿದ್ರು ಅಂತಂದ್ರೆ ಅದು ಹಂಗ ಹಿಂಗ ಅಲ್ರಿ. ಈಗ ನಾವು ಅದ ಪಾತ್ರೆದಾಗ ಅಥವಾ ಅದ ಕಡಾಯಿದಾಗ ಅಥವಾ ಅದ ತವಾ ಮೇಲೆ ಸ್ವಲ್ಪ ಎಣ್ಣೆ ಹಾಕೊಂಡು ಎಣ್ಣೆ ಹಾಕೊಂಡು ಈಗ ಏನು ನಾವು ಎಲ್ಲ ಬೇಳೆ ಹುರ್ಕೊಂಡಿವ್ರ ಅದನ್ನ ವಾಪಸ್ ತಂದ ಎಣ್ಣೆಗೆ ಹುರ್ಕೊಂಡು ಆ ಒಂದು ಇಲ್ಲಿ ಏನೋ ನೋಡ್ರಿ ಒಂದು ಮಿಸ್ಟೇಕ್ ಆಯ್ತು, ಎಣ್ಣೆ ಸ್ವಲ್ಪ ನಮ್ಮದು ಜಾಸ್ತಿ ಐತಿ, ಬಟ್ ನೀವು ಇದಕ್ಕಿಂತ ಎಣ್ಣೆ ಕಡಿಮೆ ಹಾಕಬೇಕು. ಅದೊಂದು ನೆನಪಿನಾಗ ಇಟ್ಕೋರೆ, ನಮಗೆ ತಪ್ಪಾದ್ರೂ ನಾವು ಹಂಗೆ ಹೇಳ್ತೀವಿ. ಈಗ ನೋಡ್ರಿ ಎಣ್ಣೆ ಸ್ವಲ್ಪ ಇಲ್ಲಿ ಜಾಸ್ತಿ ಆಗೈತಿ ನಮ್ಮದ, ಎಣ್ಣೆ ಇದಕ್ಕಿಂತ ನೀವು ಕಡಿಮೆ ಹಾಕಬೇಕ್ರಿ. ಆಮೇಲೆ ಅದ್ರಾಗ ನೀವು ಇವು ಕೆಂಪು ಒಣ ಮೆಣಸಿನ್ಕಾಯಿ ಹಾಕ್ರಿ. ನೋಡ್ರಿ ಬೇಳೆ ಒಳಗೆ ಎಲ್ಲ ನಾವು ಹುರ್ಕೊಂಡು ನೀವು ಎಣ್ಣೆಗೆ ವಾಪಸ್ ಮತ್ತು ಕೆಂಪು ಒಣ ಮೆಣಸಿನ್ಕಾಯಿನೂ ಅದ್ರಾಗ ಹಾಕಿ ಚಲೋ ತಂಗಿ ನೀವು ತಿರುವಾಡಬೇಕು. ಬರೋಬ್ಬರಿ ಹಂಗೆ ಅದ ಮಿಕ್ಸ್ ಆಗಬೇಕ್ರಿ. ಈಗ ನೋಡ್ರಿ ಎಣ್ಣೆ ಜೊತೆ ಅಂದ್ರೆ ಪೂರ್ತಿ ಅಂದ್ರೆ ಪೂರ್ತಿ ಎಣ್ಣೆ ಏನು ಹಾಕಬೇಕಾಗಿಲ್ರಿ, ಸ್ವಲ್ಪ ಎಣ್ಣೆ ಬಿದ್ದಿತ್ತು ಅಂತಂದ್ರೆ ಸಾಕು. ಇದನ್ನ ನೀವು ಸ್ವಲ್ಪ ಆರಾಕ್ ಬಿಡ್ಬೇಕ್ರಿ. ಸ್ವಲ್ಪ ಅಂದ್ರೆ ಸ್ವಲ್ಪ ಆರಿದ ಮೇಲೆ ನಾವು ಅದನ್ನ ಮಿಕ್ಸರ್ ಜಾರ್ದಾಗ ಹಾಕತ್ತೀವಿ. ಏನು ಹುರ್ಕೊಂಡು ಇಟ್ಕೊಂಡಿದ್ದೀವ್ರಲ್ಲ ಅದನ್ನೆಲ್ಲಾನು ನಾವು ಮಿಕ್ಸರ್ ಜಾರ್ದಾಗ ಹಾಕಿದ್ದೀವಿ. ನಾವು ತಪ್ಪೇದ ಹೊತ್ತೆ ಏನು ಮಾಡಂಗಿಲ್ರಿ, ಅದನ್ನ ನಿಮಗೆ ಕುಲ್ಲಾನ ಹೇಳ್ತೇನೆ ರೀ. ಎಣ್ಣೆ ಸ್ವಲ್ಪ ನಮಗಿಂತ ಕಡಿಮೆ ಹಾಕ್ರಿ. ಈಗ ನೋಡ್ರಿ ಸ್ವಲ್ಪ ಇಂಗು ಹಾಕತ್ತೀವಿ, ಹಿಂಗ ನೋಡ್ಕೊಂಡು ಹಾಕ್ರಿ. ಆಮೇಲೆ ಅರಿಶಿನ ಪುಡಿನೂ ನಾವು ಸ್ವಲ್ಪ ಹಾಕತ್ತೀವಿ. ಇನ್ನೇನೈತಿರಲ್ಲ ರುಚಿಗೆ ತಕ್ಕಷ್ಟು ಉಪ್ಪನ್ನ ನಾವು ಹಾಕ್ಬೇಕಾಕೈತ್ರಿ. ರುಚಿಗೆ ತಕ್ಕಷ್ಟು ಉಪ್ಪು, ಇಂಗು, ಅರಿಶಿನ ಹಿಟ್ಟು ಹಾಕಿ ನಾವು ಗ್ರೈಂಡ್ ಮಾಡ್ಬೇಕ್ರಿ. ಒಂದ್ಸಲ ಎರಡು ಸಲ ನೋಡ್ರಿ ಬರೋಬ್ಬರಿ ಹಂಗದ ಗ್ರೈಂಡ್ ಆಗಬೇಕು, ಪೂರ್ತಿ ಪೌಡ್ರ್ ಆಗ್ಬೇಕ್ರಿ. ಯಾಕಂತಂದ್ರೆ ಪೂರ್ತಿ ನಾವು ಬೇಳೆ ಎಲ್ಲ ಹುರಿದಿರ್ತೀವಲ್ಲ, ಪೂರ್ತಿ ಮಸ್ತಂಗಿ ಇವ ಸಣ್ಣಾಗಿ ಬರ್ಬೇಕ್ರಿ. ಅಲ್ಲಿ ತರನು ನೀವು ಹುರಿಬೇಕಾಕೈತ್ರಿ, ಅಂದ್ರೆ ಹುರಿದಿರ್ಬೇಕ್ರಿ, ಅಂದ್ರೆ ಹಿಂಗೆ ಬರ್ತೈತಿ. ಈಗ ನೋಡ್ರಿ ಪೂರ್ತಿ ಹಿಟ್ಟಾಗಿ ಬತ್ತಲ್ರಿ. ಇದಕ್ಕೆ Menthya hittu ಅಂತ ಕರೀತಾರೆ. ಒಂದು ಸ್ಪೂನಿಂದನೋ ಅಥವಾ ಎದ್ರಿಂದನೋ ಈ ರೀತಿ ನಡ್ಬರ್ಕ್ ಮಿಕ್ಸರ್ ಜಾರ್ದ ಮಿಕ್ಸ್ ಮಾಡಿ ಮತ್ತೊಂದು ಸಲ ಗ್ರೈಂಡ್ ಮಾಡಿ ನೀವು ತೆಗೆದ್ರಿ ಅಂತಂದ್ರೆ ಈ ಒಂದು ಅತ್ಯಂತ ಆರೋಗ್ಯಕರ ಎಲ್ಲದಕ್ಕೂ ರಾಮಬಾಣವಾಗಿರುವಂತಹ Menthya hittu ನೀವು ಆರಾಮ್ ಸರಿಯಾಗಿ ಮಾಡ್ಕೋತೀರಿ. ಇದನ್ನ ಯಾವ ರೀತಿ ತಿನ್ಬೇಕು ಅಂತ ಹೇಳ್ತೇನ್ರಿ ನಾ. ಇದನ್ನ ಆಲ್ಮೋಸ್ಟ್ ಬೆನ್ನು ನೋವು, ಸೊಂಟ ನೋವು ಇರ್ತೈತ್ರಲ್ಲ ಅವ್ರಿಗೂ ಕೊಡ್ರಿ, ಅದನ್ನು ಅವ್ರಿಗೂ ಭಾಳ ಒಳ್ಳೇದು. ಮತ್ತು ನೀವು ಇದನ್ನ ಸ್ಟೋರ್ ಮಾಡಿನೂ ಒಂದು ತಿಂಗಳ ತನಕ ಹೆಚ್ಚನ ಇಟ್ಕೊಳ್ಬೋದ್ರಿ. ಈಗ ನೋಡ್ರಿ ಈ Menthya hittu ರೆಡಿ ಐತ್ರಲ್ಲ, ಸ್ವಲ್ಪ ಬಿಸಿ ಬಿಸಿ ಅನ್ನ ಅದ್ರ ಮ್ಯಾಲ Menthya hittu ಹಾಕ್ರಿ, ಆಮೇಲೆ ತುಪ್ಪ ಹಾಕ್ರಿ. ತುಪ್ಪ ಹಾಕಿ ತಿಂದ್ರೆ ಭಾಳ ಅಂದ್ರೆ ಭಾಳ ರುಚಿಕರವಾಗಿರ್ತೈತಿ ಮತ್ತು ಅಷ್ಟ ಆರೋಗ್ಯಕ್ಕೆ ಒಳ್ಳೇದಾದಂಥ ರೆಸಿಪಿ. ಋತುಮತಿಯರಿಗೆ, ಬಾಣಂತಿಯರಿಗೂ ನೀವು ಇದೇ ರೀತಿಯಾಗಿ ಕೊಡ್ಬೋದು. ಅಥವಾ ಈಗಿನ ದಿನದಾಗ ಹೆಂಗಪ್ಪ ಅಂತಂದ್ರೆ ದೋಸೆ ಮಾಡ್ತಾರಲ್ಲ, ಅದ್ರ ಮ್ಯಾಲೂ ಈ ಮೆಂತ್ಯ ಹಿಟ್ಟನ್ನು ಒಬ್ಬೊಬ್ರು ಹಾಕ್ತಾರೆ. ನೀವು ಮಾಡ್ತಿದ್ರೆ ಮಾಡ್ರಿ, ಇಲ್ಲಾಂದ್ರೆ ಬ್ಯಾಡ್ರಿ. ಸೊ ಈ ರೀತಿಯಾಗಿ ಮೆಂತ್ಯ ಹಿಟ್ಟನ್ನು ಭಾಳ ಸರಳವಾಗಿ ನಿಮಗೆ ಹೆಂಗೆ ಮಾಡೋದಂತ ನಾವು ತೋರಿಸಿದ್ದೀವಿ.
ಇನ್ನು ಚಲೋ ಅಂತದನ್ನ ಮಾಡ್ಕೊಂಡ್ರ ಚಲೋ ತಂಗಿ ನಾವು ಇರ್ತೀವಿಲ್ರಿ. ಅದಕ್ಕೆ ನೀವು ಕಂಪಲ್ಸರಿ ಮೆಂತ್ಯ ಹಿಟ್ಟನ್ನು ಮಾಡ್ರಿ. ಕೇವಲ ಬಾಣಂತಿಯರಿಗೆ, ಕೇವಲ ಋತುಮತಿಯರಿಗೆ ಅಂತಲ್ಲ, ಎಲ್ಲರಿಗೂ ಈ ರೆಸಿಪಿ ಐತಿ. ಸೊ ಆರೋಗ್ಯಕ್ಕೆ ಭಾಳ ಒಳ್ಳೇದು, ಒಂದ್ಸಲ ಟ್ರೈ ಮಾಡ್ರಿ. ಇದು Saviruchiya sobagu. ಇನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡ್ರಿ. ಮತ್ತೆ ಸಿಗ್ತೀವಿ, ಅಲ್ಲಿವರೆಗೂ ನಮಸ್ಕಾರ. ಅನ್ನದಾತವು ಸುಖೀ ಭವ.